ಇದ್ದೀರಾ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಪ್ಪು ಬರ್ತಡೆಗೆ ನಾವೇನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಬಲೂನ್ ಡೆಕೋರೇಷನ್ಸ್ ಕೂಡ ಕಂಪ್ಲೀಟ್ ಆಗಿತ್ತು. ಹಾಗೆಯೇ ನನ್ನ ತಂಗಿ ಕೂಡ ಬಂದಳು, ಅವಳ ಹತ್ರ ಮಾತಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಸೊ ಒಂಥರ ಟೈಮ್ ಬೇಗ ಬೇಗನೆ ಆಗೋಯ್ತು ಅಂತ ಅನ್ನಿಸ್ತಾ ಇತ್ತು. ಅಪ್ಪು ಬರ್ತಡೇ ಇಷ್ಟು ಬೇಗ ದಿನ ಕಳೆದೋಯ್ತಾ ಅಂತ ನಮಗೆ ಫೀಲ್ ಆಗ್ತಾಯಿತ್ತು. ತುಂಬ ಬ್ಯುಸಿಯಾಗಿ ಕಳೆದ್ಬಿಟ್ವಿ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಪ್ಪು ಮಧ್ಯಾಹ್ನ ಮಲ್ಕೊಂಡ್ಬಿಟ್ಟಿದ್ದ. ಸೊ ಅವ್ನು ಮಲ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ನಮ್ಮ ಕೆಲಸಗಳು ಕೂಡ ಬೇಗನೆ ಆಯಿತು. ಅವನು ಕೂಡ ಫ್ರೆಶ್ ಅಪ್ ಮಾಡಿ, ಆಮೇಲೆ ಅವನಿಗೂ ಕೂಡ ಬಟ್ಟೆ ಹಾಕಿ ರೆಡಿ ಮಾಡಿದೆ. ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ.
ಓ ಒಳ್ಳೆ ರಿಂಗ್ನ ನೋಡ್ಕೊಂಡು ಕುತ್ಕೊಂಡದೆ ನನ್ನ ಮಗ.
ಏನ ಬಂಗಾರ
ಕತ್ಕಾಕೊಂಡಿಲ್ವ?
ಬಾರಲ್ಲಿ ತಲೆ ಬಾಸ್ತೀನಿ. Black and black black and ಎಲ್ಲ ಬ್ಲ್ಯಾಕ್ ಅಂಡ್ ಬ್ಲ್ಯಾಕು ಹಾಕೊಂಡವನೆ.
ಡ್ರೆಸ್ಸಲ್ಲಿ ಮುದ್ದ ಕಾಣಿಸ್ತದೆ ನನ್ನ ಮಗ.
ಅವರಮ್ಮ ಮಾತ್ರ ರೆಡ್ ಹಾಕೊಂಡಿರೋದು.
ನೀನು ರೆಡ್ ಹಾಕಳ್ರಿ.
Papa cake. Apple.
ಏ ಬಾರ.
ಆರೆಂಜ್ ಕಲರ್ ಮಾಷಾತ.
ಕಟ್ ಮಾಡೋಣ ಅಪ್ಪು, ನಿನಗೇನೆ ನಿನಗೇನೆ ಬಾ, ನಿನಗೇನೆ ತಂದಿರೋದು, ಇನ್ಯಾರಿಗೂ ಅಲ್ಲ.
ಮಾಷ ಮಾಷ ಪಿಂಕು.
ಹ್ಮ್
ಆಯ್ತಾ? ಹಾಂ, ಆಯ್ತಾ? Very good. Come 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 come. ಹಾಂ, ಎತ್ತು ಇನ್ನೊಂಚೂರು.
ಸುಸ್ತಾಗೋಯ್ತು.
ಎಷ್ಟೊತ್ತಿಗೆ ಬರ್ತಾರೆ ಮಂಜೂರು?
ಬರ್ತಾರೆ.
ಓಕೆ.
ಏನ ಬಂಗಾರ
Papa, matcha cake.
ಮಾಷಾ ಕೇಕ್
Papa.
ಇದ್ರ ಮೇಲೆ ಏನಾರು ಹಾಕ್ಲಿ.
ಗ್ರೀನೇ ಹಾಕ್ತೀನಿ.
ಬಂಗಾರದ
ಅದನ್ನೇ ಈ ಕಡೆ ತಗೊಂಡು ರಾತ್ರಿ ಏನೋ ಕಟ್ ಮಾಡ್ದ chocolate cake.
Papa, Appu matcha cake.
Okay, wait.
ಕೇಕಿ
ಗಂಟ್ಲು ಕೆಟ್ಟೋಗೋದ ನನ್ನ ಮಗಂಗೆ ಪಾಪ.
ಕೇಕ್ ಕೇಕ್ ತಿನ್ನ.
ಅವತ್ತು ಸ್ಯಾಟರ್ಡೆ ಎಣ್ಣೆ ಹಚ್ಕೊಬಿಟ್ಟ ಅವ್ನ ತಲೆಗೆ.
Wow.
ಅವನೇ ಯಾರ್ದು?
ಗೀತೆ ನೆಕ್ಸ್ಟ್ ಸ್ಟೈಲ್ ಹೆಂಗ್ ಬಿಡ್ಕೊಂಡೈತೆ? ಕಟ್ ಮಾಡಿಸ್ಕೊಂಡಿರೋದು ನಮ್ಮ ಮಮ್ಮಿ ಕೈಯಲ್ಲಿ, ಇವಳ ಕೈಯಲ್ಲಿ.
ಕಟ್ ಮಾಡೆ ಕಟ್ ಮಾಡೆ ಅಂತ ಜರ್ಕೊಳೋ.
ಅಯ್ಯೋ, ನಂದೇ ಬರ್ತಡೆ, ನಂದೇ
ನಾನೇ ಸಾಕು ಬಿಡಮ್ಮ ಅಂದ್ರೆ
ಕುಂಕುಮನೇ ಇಟ್ಟಿಲ್ವಲ್ಲ ಹಣೆಗೆ?
ಬರ್ತಡೆ.
No, Appu party.
ಏ ಚಿಕನ್ ತಿಂದ್ಬಿಟ್ಟಿದ್ನಲ್ಲ, ಅದಕ್ಕೆ ಹತ್ಕೊಂಡು.
ಓಹೋ,
ಇವಳ ಕೈಲಿ ಇಕ್ಕಿಸ್ಕೊ, ಸ್ನಾನ ಮಾಡೋಳು.
ಚಿಕನ್ ಬೇರೆ ತಿಂದ.
ನಾನೇ ಇಟ್ಕೊಂಡಿದ್ದೀನಿ.
ಆಲೆ ಒಂದು ರೌಂಡ್ ತಗೊಂಡ್ಲು,
ಬೇಕಾ?
ರಾತ್ರಿ ತಗೊಳಂಗಿಲ್ಲ ಅಷ್ಟೇ.
ಬೇಡ, ನೀನು ಎಂಟು ಗಂಟೆಗೆ ತಿನ್ನು.
ಮಾಷಾ ಕೇಕ್
ಅಬ್ಬ ಬಿಲ್ಡಿಂಗ್ ಅವ್ರನ್ನ ಕರ್ದ್ಬಿಟ್ಟು ಹೋಗಮ್ಮ.
ಬರ್ತ್ಡೇ.
ಉಲ್ಟಾ ಇಕ್ಬಿಟ್ರು ಬಾವ.
ಓ ವಾವ್,
ಏ ಮಂಜು ಬರ್ತಾರೇನೋ ಇರೇ ಸ್ವಲ್ಪ.
No no Appu,
ಓ ಬೈತಾವನ ಅದ್ರ ಮೇಲೆ.
ಏಯ್, ಏಳ್ ಮಾಷ ಕೇಕಲ್ಲ, ಸುಮ್ಮನಿರು.
ಹೊಟ್ಟೋಗುತ್ತೆ ಅದು.
ಅದು ಎಷ್ಟು ಚೆನ್ನಾಗಿ ಗ್ರಾಸ್ ಥರ ಎಲ್ಲ ಮಾಡಿದ್ರು ನೋಡು. ಬಿಡೋ.
ಇಲ್ಲ, ಹೋಗಲ್ಲ ಬಿಡು.
ಪೇಪರ್ ಹಾಕಿದ್ದಾನೆ ಅದು.
ಏ, ಬಿಲ್ಡಿಂಗ್ ಅಲ್ಲಿ ರಾತ್ರಿ ಬಂದು ಹೋಗ್ತೀನೋ ರಾಣಿ, ರಾಣಿ ರಾತ್ರಿ ಬಂದು ಇಲ್ಲಿ. ಅಮ್ಮ.
ಅಲ್ಲ, ಹಿಂಗೆ.
ಏಯ್ ಕೊಡು.
ಅಮ್ಮ.
ಪಪ್ಪ ನೋಡು, ಏಯ್ ಕೊಡು.
ಅದೆಲ್ಲ ತೋರ್ಸ್ತಾ ಕಣವ ರಿಂಗ.
Cake. My second.
ಕೊಡು.
ಏ ಕೊಡಲ್ಲ ಹೋಗವ್ವ.
ಏ.
ಆ ಕವರ್ ಮಾಡ್ಕೊಂಡಿದ್ಯಾ ಕಾಣಿಸಲ್ಲ.
ಬೇಡ, ಕೊಡು.
ಓ ನೋಡಿ, ಸರಾಗೆಲ್ಲ ಆಯ್ತು.
ಹ್ಞೂ, ನೀನ್ ಆಮೇಲೆ ಕೊಡಲ್ಲ.
ಒಂದ್ ದಿವಸಕ್ಕೆ ಹಾಕತ್ತೀನಿ ಕೊಡಮ್ಮ, ನಮ್ಮಪ್ಪ ಈಸ್ಕೊತಾನೆ.
ಅಪ್ಪು ಇರಲ್ಲ.
ಕೊಡು ಪಪ್ಪ.
ಫೋಟೋ ತಕ್ಕೋತ ಇರು ಪಪ್ಪ.
ಹೇಳು. ಪಪ್ಪ ಹೇಳು, ನಮ್ಮ ಅಪ್ಪನೇ ಇದಕ್ಕೆ ಹಾಕ್ತೆ ಪಪ್ಪ. ಅದಕ್ಕೆ ಒಂದು ಚಾರ್ಜರ್ ಅಂತ ಕೊಡು ಪಪ್ಪ, ಒಂದು ಮೂವತ್ತು ರೂಪಾಯಿ ಇರ್ತದೆ. ನಿಮ್ಮ ಆಫೀಸಲ್ಲಿ ಇರ್ತಾವಲ್ಲ ಹಳೇದು.
ಕೊಡೆ.
ಅಣ್ಣ, ನಿಮ್ಮ ಮಕ್ಳನ್ನ ಕರ್ಕೊಂಡು ಬರ್ತೀರಾ ಇಲ್ಲಿ ಮನೆ ಹತ್ರ? ಹಾಂ ಸರಿ. ಹ್ಞೂ, ಬರ್ತಾರೆ, ಅದಕ್ಕೆ ಕರ್ಕೊಬನ್ನಿ. ನೀವು ಬನ್ನಿ. ಇಲ್ಲ, ನಾನು ಪರಿಚಯ ಇಲ್ಲ ಅಲ್ಲ ನಿಮ್ಮ, ಅದಕ್ಕೆ ಬನ್ನಿ, ನೀವೆಲ್ಲರೂ ಬನ್ನಿ.
ಏ ಆಕಾಶನ್ ಫೋನ್ ಮಾಡು.
ಅ- ಅಣ್ಣ, ಅಕ್ಕನ ಕರ್ಕೊಂಡು ಬನ್ನಿ.
ಹಲೋ ಬಾರಲ್ಲಿ, ಅಪ್ಪ ಬರ್ತಡೆ ಐತಲ್ಲ.
ಇಲ್ಲೇ ಇರೋದು ಅವ್ರ ಮನೆ. ಬಬ್ಬು ಹಾಕ.
Wait Appu, wait.
ಆ ಚಾಕುಲೆಲ್ಲ.
ಸೊ ಫ್ರೆಂಡ್ಸ್, ಇವಾಗ ಕೇಕ್ ಕಟ್ ಮಾಡೋ ಟೈಮ್. ಹಾಗೆಯೇ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ರಾ ಆಗೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ಏನು ಜಾಸ್ತಿ ಎಡಿಟ್ ಮಾಡಿಲ್ಲ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಅಪ್ಪು ಬರ್ತ್ಡೇ ಕೇಕ್ ಯಾವ ರೀತಿ ಇದೆ ಅಂತ ಕೂಡ ತಿಳಿಸಿ. ಅಪ್ಪು ಒನ್ ಮಂತಿಂದ ಕೇಳ್ತಾನೇ ಇದ್ದ ಯಾವಾಗಲೂ ಮಾಷಾ ಕೇಕ್, ಮಾಷಾ ಕೇಕ್ ಅಂತ. ನಾನು ಪಿಂಟ್ರೆಸ್ಟಲ್ಲಿ ನೋಡಿ ಈ ಒಂದು ಕೇಕ್ನ ಆರ್ಡರ್ ಮಾಡಿದೆ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆಯೇ ಅಪ್ಪುಗೆ ಬಂದುಬಿಟ್ಟು ಒಂದು ಸ್ವಲ್ಪ ಎಡಿಟ್ ಮಾಡಿ ನಾನು ಹ್ಯಾಪಿ ಬರ್ತ್ಡೇ ತಕ್ಷಚ್ಯುತ್ ಅಂತ ನಾನೇ ಆ ಫಾಂಟ್ನ ಟೈಪ್ ಮಾಡಿಬಿಟ್ಟು ಕೊಟ್ಟಿದ್ದೆ ಅವ್ರಿಗೆ. ಸೊ ಅವರು ಈ ರೀತಿಯಾಗಿ ಪ್ರಿಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ಹೀಗೇನೆ ವೆಯ್ಟ್ ಮಾಡ್ತಾಯಿದ್ವಿ, ಉಷಾಕ ಮತ್ತು ಶಿವಮಾಮ ಶಿಶಿರೆಲ್ಲ ಬರಲಿ ಅಂತ. ಅವರು ಕೂಡ ಬಂದರು.
ಏನದು ಹೇಳು.
ನಾನು ಕಟ್ ಮಾಡಲಾ? ಹಾ ಅಪ್ಪು.
ಅಲೆ ಹೇಳು.
ನಾನು ಕಟ್ ಮಾಡ್ತೀನಿ. ಇರು, ಇರು, ಇರು. ಆಮೇಲೆ, ಆಮೇಲೆ, ಆಮೇಲೆ.
ಅವ್ನು ಚುಚ್ಚಿದ್ದೆ, ಆಮೇಲೆ ಮಾಡೇ ಬಿಡ್ತಾನೆ.
ಓಪನ್ ಆಗೈತೆ.
ತೆಗಿ. ಬಿಡು ಕೆಳಗಡೆ.
ಹ್ಮ್ ಆಯ್ತು, ಕಟ್ ಮಾಡು.
ಎಲ್ಲಿ ಮುಂಜೋರು?
ಶಿವಮೊಗ್ಗ ಶರ್ಟ್ ತಗೊಂಡ್ಬಿಟ್ಟಿದ್ಯಲ್ಲ ನೀನು ಮೊನ್ನೆ ಇದ್ರೆ ತಗೊಂಡ್ಬಂದ್ರಿ ರಾಯಲ್ ಮಾರ್ಟಲ್ಲಿ.
ಹಾ.
ಸೇಮ್, ಅದಕ್ಕೆ ಕೇಳಿದ್ದು.
ಇದು ರಾಯಲ್ ಮಾರ್ಟಲ್ಲಿ ತಗೊಂಡಿದ್ದಲ್ಲ ನಾವು, ವಿಶಾಲ್ ಮಾರ್ಟಲ್ಲಿ.
ಒಟ್ನಲ್ಲಿ ರಾಯಲ್.
ವಿಶಾಲ್, ವಿಶಾಲ್.
ವಿಶಾಲ್ ಮಾರ್ಟ್ ಸಾರಿ.
ಅಪ್ಪೋ ಅದು ತಿನ್ನಿ ಒಂದೇ ಬಾರಲ್ಲಿ ಕೇಕ್ ಕಟ್ ಮಾಡು. ಕೇಕ ಮಾಶ ಕೇಕ್ ಕಟ್ ಮಾಡು.
ಎಲ್ಲ ಬಂದ್ರು ಅಣ್ಣ.
ಅಪ್ಪುದು ಮಾಷ ಕೇಕ್.
ಅಲ್ಲೇ ಇರು.
ಬರ ಬರ ಬರ.
ಹಾ, ಮಾಡು.
ಚಾಪೆ ತಿಂದು ತಗೊಂಡು ಅಲ್ಲೇ ಇರು.
ಹ್ಮ್.
ಮ್ಯಾಚ್ ಬಾಕ್ಸ್ ಕೊಡ್ರು.
ಏನೇನು ಜೀವ.
ನೀನ್ ಚಿಕನ್ ತಿಂದಿಲ್ಲ ತಾನೆ? ಅಲ್ಲಿ ಇತ್ತ ಕೊಡು ಮ್ಯಾಚ್ ಬಾಕ್ಸ್. ನೀನ್ ತಿನ್ಬಿಟ್ಟಿದ್ಯಾ?
ಅಮ್ಮ, ನೀನೇ ಎತ್ಕೊಡು.
ಮಾಮನ.
ಅಯ್ಯೋ, ನಮ್ಮ ಅಕ್ಕ ಫುಲ್ ಡಬ್ಬಿನೇ.
ಅಡರ್ಸ್ ಅಡರ್ಸ್.
ಇಲ್ಲೇ ಇಕ್ಕ.
ಹಾ.
ಪೇಪರ್ ಅದು.
ಏನ್ ಪೇಪರ್?
Cream.
Happy birthday ನನ್ ಮಗಂದು.
ನಮ್ಮ ಮಗ ಆಲೆ ತಿನ್ಬೋದು.
ಆ ಕಡೆ ಬಾ.
ಏಯ್.
ಏ ಮಮ್ಮಿ, ಬಾಯ್ ಕಡೆ ನಾನು ಹತ್ತಿಸ್ತೀನಿ.
ಏ, ನಾನೇ ಹತ್ತಿಸ್ಬೇಕು.
ಬೇಡ, ನೀನ್ ಕೇಕ್ ಮೇಲೆ.
ವಿಡಿಯೋಗೆ ಬರ್ತಾ ಇಲ್ಲ.
ಏ ಉಷಾ, ಕ್ಯಾಮ್ರಾ.
ಮತ್ತೆ ವಿಡಿಯೋಗೆ ಬರ್ತಾ ಇಲ್ಲ. ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ನಾನೇನು ಇಟ್ಕೊಂಡಿಲ್ಲ.
ಇಲ್ಲ, ಈ ಕಡೆ ಬನ್ನಿ.
ಕವರ್ ಆಯ್ತೈತೆ ಅಂತ ಹೇಳಿದ್ದು.
ಹ್ಮ್, ಬರ್ತೈತೆ. ಹಾ ಹಾ.
ಆ, ಸರಿ ಬರ್ಲಿ, ಸರಿ ಬರ್ಲಿ. ಬಬ್ಬು ರೆಡಿ?
ಮಗನೇ.
ಈ ಸ್ಮೈಲ್ ಮಾಡ್ಬೇಕು. ಹ್ಮ್ ಅಯ್ಯೋ, ಸ್ಮೈಲ್ ಮಾಡ್ಬೇಕು ಅಂದ್ರೆ.
ಓಕೆನಾ?
ಹ್ಮ್.
ಬಬ್ಬು ಇದೆ.
ಅಡ್ಡ ಬರ್ಬೇಡ, ಹೋಗೋಣ ಆ ಕಡೆ.
ಸ್ಮೈಲ್ ಮಾಡಲ್ಲಿ, ಕ್ಯಾಮ್ರಾ ನೋಡು.
ಹ್ಮ್.
ಪ್ರಿಯಾ ಹೂ. ಕೈ ಹುಷಾರು.
ಸೈಡ್ಗೆ ಹೋಗು ಮಮ್ಮಿ.
ಕಟ್ ಕಟ್, ನೀಟಾಗಿ ಇಟ್ಕೋ ಫುಲ್ಲು.
ಕಟ್ ಕಟ್.
ಕಟ್ ಮಾಡಿ.
ಕತ್ತರ್ಸ್. ಜೋರಾಗಿ ಕಟ್ ಮಾಡು ಬಬ್ಬು.
ಏ, ಈ ಕಡೆ ಬಾ ಶಶಿ, ಕ್ಯಾಮ್ರಾ.
ಅವ್ನಿಗೆ ಅವ್ನಿಗೆ ತಿನ್ಬಿಡು, ಅವ್ನಿಗೆ.
ಕೊಡ್ರು ಕೊಡ್ರು, ಅವನಿಗೆ ಕೊಡ್ರು.
ಓಹೋ, ಬಾಯ.
ಒಂದು ತಿಂಗಳ ಪೀಠಿಕೆ ಇದು.
ಒಂದ್ ತಿಂಗಳಿಂದ ಕೇಳ್ತಾನ ಕೇಕ್.
ಪಪ್ಪಾಗಿ ಪಪ್ಪಾಗಿ.
ನೀನ್ ತಿನ್ಸು ಜೀವನ್ ಫಸ್ಟ್, ಆಮೇಲೆ ಅವನ ಕೈ ತಿನ್ನಿಸ್ಕೊ.
ಆಮೇಲೆ ಬಬ್ಬು, ಸರಿ ಮಾಡು ಮಾಷ ಹಾಕಿ.
ಪಪ್ಪ ತಿನ್ಸು ತಗೋ.
ಚೆನ್ನಾಯ್ತಾ ಬಬ್ಬು?
ಕ್ಲೀನಾಗಿ ಕ್ಲೀನಾಗಿ.
ಪಪ್ಪಾಗೆ ಕ್ಲೀನಾಗಿ ತಿನ್ಸು.
ಮಮ್ಮಿಗೆ ಓನೆ.
ಇರೋ ಇರೋ ಇರೋ.
ಹ್ಮ್, ಸಾಕು.
ತುಟಿಯ ಬಣ್ಣ ಕೆಳದಂತೆ ತಿನ್ನಿಸು ಬೊಬ್ಬು.
ಇವಾಗ ಕಟ್ ಮಾಡ್ಕೊಂಡು ತಿನ್ಸು ಅವ್ನಿಗೆ.
ಆ, ವೆರಿ.
ಅಮ್ಮಮ್ಮ ತಿನ್ಸು, ಅಪ್ಪ ಅಪ್ಪಾಜಿಗೆ ತಿನ್ಸು.
ಆಫೀಸ್.
ಹ್ಮ್, ತಿನ್ಸು ಬಾ ಎಲ್ಲಾರು.
ಹೋಗ್ ಆಫೀಸ್.
ಹೋಗಿ ಆಫೀಸ್ ಅಮ್ಮ.
ಇಲ್ಲಿ ಇಲ್ಲಿ. ಅಪ್ಪಾಜಿ ತಿನ್ಸು.
ಬಿಡು ಬಾ ಈ ಕಡೆ.
ನೀವೇ ಬಂದ್ಬಿಡಿ ಬಾಬಾ ಈ ಕಡೆಗೆ.
ಬಂದ್ಬಿಡಿ. ಇರು ಪಾಪ, ಕುತ್ಕೊಳ್ಳಿ.
ಬಿಡು, ಈ ಸೈಡ್ ಬಾ.
ಆಮೇಲೆ
ಆ
ಮಾಡು ಮಾಡು.
ಏನೋ ನೋಡ್ಬಿಟ್ಟ ಅಲ್ಲಿ.
ಮಾಷಾ ಕೇಕ್ ಹಾಕಿ ಕೊಟ್ಬಿಡು.
ಯಾಕ ಮಗನೇ?
ಕೈ ತೊಳೆಯಕ್ಕೆ.
ಏ ಅಪ್ಪ, ಕುತ್ಕೊಳ್ಳೋ.
ಚಿಪ್ಸು.
ಚಿಪ್ಸ್ಗೆ.
ಕೊಡಲ್ಲ, ಏನು ಕೊಡಲ್ಲ.
ಏ, ಒಂದು ಚಿಪ್ಸ್ ಕೊಡು, ಬಾಯ್ ಟೇಸ್ಟ್.
ಕೊಡ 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 ಒಂದ.
ಒಂದೇನ? ಹಾ ಹಾ ತಗೊಂಬನ್ನಿ.
ತಿನ್ಸ್ಬೇಕು.
ಆ ಮಾಡು.
ಅಷ್ಟೇ, ನೀನು ಇಲ್ಲ, ನಿನ್ ಮಾಷ ಕೇಕಾನು ಇಲ್ಲ.
ಹಾ, ಸುಮ್ನೆ.
ಅಷ್ಟೇ ಡಮಾರ್.
ಹಾ.
ಹಾಂ.
ನನ್ನ ಮೊಬೈಲ್
ಟೇಸ್ಟು ಇದು.
ಎಲ್ಲೈತೆ?
ಎಲ್ಲ ಅಲ್ಲೇ ಇರ್ಬೇಕು ನೋಡು.
ಸ್ವೀಟ್ ಆಯ್ತು ಅದಕ್ಕೆ.
ಅದೇನೋ ಹಿಂಗ್ ಹೊಡಿತಾರಪ್ಪ.
ತಿನ್ಸು ಕೆಳಗಡೆ ಎದ್ದೋ.
ಹಾ.
ಬಿಡ್ರಿ ಪಾಪಚ್ಚಿ.
ಎದ್ದೇಳು.
ಸುಸ್ತಾಗೋದ.
ನಂಗೆ ತಿನ್ಸಲ್ವಾ ಮಾಮಗೆ? ಮಾಮ ತಿನ್ಸು.
ಅವನೇ ಬಿಸಿ.
ಪಾಪ, ಮಾಮಗ್ ತಿನ್ಸಲ್ವಾ?
ಮಾಮ ತಿನ್ಸಲ್ವಾ?
ತಿನ್ಸು.
ಮಾಮಗೂ ತಿನ್ಸಲ್ಲ, ಚಿಕ್ಕಗೂ ತಿನ್ಸಲ್ಲ, ಬೇಡ.
ಗುಡ್ ಬಾಯ್ ಅಲ್ವಾ ನೀನು?
ಅದು ತೆಗೆದ್ರೆ ಬಂದ್ಬಿಡುತ್ತೆ ಅನ್ಸುತ್ತೆ ಪೇಪರ್.
ಪೇಪರ್.
ಇಲ್ಲ ಬಾಬಾ, ಅದ್ರ ಸಮೇತ ಕಟ್ ಮಾಡಿ.
ಪೇಪರ್ ಅದು.
Paper paper.
ಇಲ್ಲ ಇಲ್ಲ, ಕಟ್ ಆಗುತ್ತೆ.
ಪೇಪರ್ ಅದು.
ಪೇಪರು.
ಇಲ್ಲ, ಕ್ರೀಮ್ ಅದು.
ಅಲ್ಲ ಚಿನ್ನ ನೋಡಿದ್ಲು.
ಬಿಡ್ರಿ ಬಿಡ್ರಿ ರೀ, ಕಟ್ ಮಾಡು, ಹಂಗೆ ಕಟ್ ಮಾಡು.
ಹೆಂಗ್ ಕಟ್ ಮಾಡ್ತಿ?
ಏ, ಇನ್ನೆಂಗ್ ಹೋಯ್ತಾರ ಮಧ್ಯದಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು.
ಚಿಪ್ಸ್ ಹಾಕ್ತಾ ಕೊಡು.
ಹೋಗು ಇನ್ನೊಬ್ರು.
ಹಾಕ್ತಾ.
ಹಾಕ್ತಾ ಬಿಡು, ಹಾಕ್ತಾ ಬಿಡು.
ಏನ್ ಸೆಕೆ ಆಯ್ತದೆಲ್ಲ ಮಳೆ ಬರೋದಿದೆ.
ಬಾಯಲ್ಲಿ ನೀನ್ ಕೂಚೋ.
ಇಲ್ಲ, ಸಪ್ರೇಟ್ ಆಗ್ತಾ.
ಮಳೆ ಬಂದು ಬಿಟ್ರೆ ನನ್ನಂತ ಖುಷಿ ಪಡೋ ವ್ಯಕ್ತಿನೇ ಇಲ್ಲ.
ಯಾಕೋ?
ನಾವು
ಬರ್ಗೆಟ್ ಹೋಗಿದ್ದೀನಿ ನಾನಂತೂ ಮಳೆ ನೋಡಿದ್ರೆ.
ಬರೀ ಮೋಡ ನೋಡೋದೆ.
ನೀರ್ ಬೇರೆ ಸಿಗ್ತಿಲ್ಲ ಅಣ್ಣ, ಫೋನ್ ಮಾಡು ಕಾಯಿಸ್ತಾರ ಹಂಗೆ.
ನಾಳೆಯಿಂದ ಎಕ್ಸಾಮಾ?
ಇವತ್ತಿಂದ
ಬಿಡು ಅದಕ್ಕೆ, ಅದು ಬೇರೆ ಏನಕ್ಕೆ.
ನಾಳೆ ಜಿ ಕೆ ಜಿ ಕೆ.
ಇನ್ನೊಂದು ಅದರ ತಟ್ಟೆ ಇದ್ರೆ ಬಿಡು ಜೀವ, ಅದ್ ಮೆತ್ತಿಗೆ ಮೇಲ್ಗಡೆ ಲೇಯರ್ ಎತ್ಬಿಟ್ಟು ತಟ್ಟೆಗೆ ಇಟ್ಬಿಡೋದು.
ಇಲ್ಲಿ ಇರುವ ಮಹಾ.
ಅದು ತೆಗಿ ಕಟ್ ಮಾಡಕ್ಕಾಗಲ್ಲ.
ಇರ್ರಿ, ಹಂಗೆ ಕಟ್ ಮಾಡ್ದಾಗ.
ಹಿಂಗೆ ಎತ್ತಿ ಎತ್ತಿ ಕಟ್ ಮಾಡ್ಬೇಕು.
ಆಯ್ತು ಬಿಡಿ, ಒಂದ್ ನಿಮಿಷ ನೀಟಾಗಿ
ಅದೇ ಮಡ್ಚ್ಬಿಡು ಇಲ್ಲ.
ಬಬ್ಬು, ಇಲ್ಲಿ ಬಾ, ಇಲ್ಲಿ ಎಲ್ಲಿದ್ಯಾ?
ಓ, ಚಿಪ್ಸು.
ಅಲ್ಲ, ಅಣ್ಣ ಕೊಡು, ಅಣ್ಣ ಅಣ್ಣ ನೋಡು, ನೀನು ಹ್ಯಾಪಿ ಬರ್ತಡೇ ಮಾಡಕ್ ಬಂದಿದ್ದಾರೆ, ಅಣ್ಣ ಕೊಡು ಬಾ.
ದೊಡ್ಡ ಕೂಡ ಐತೆ.
ಇಳಿ ನೀನು, ನಾನು ಕೊಡ್ತೀನಿ.
ಅಣ್ಣ ಕೊಡು ಅಣ್ಣಂಗೆ.
ಅಣ್ಣಂಗೆ.
ಅಣ್ಣ ಕೊಡು.
ಇಲ್ಲಿ ಇಲ್ಲಿ.
ಅಲ್ಲಿ ಅಲ್ಲಿ ಅಣ್ಣ.
ಅಣ್ಣಂಗೆ.
ಇದು
ಹ್ಯಾಪಿ ಬರ್ಡೇ.
ತಗೋ.
ಅವನೇ ಹೇಳ್ತಾನೆ ಹ್ಯಾಪಿ ಬರ್ಡೇ.
ಕೊಡು, ಅಣ್ಣ ಕೊಡು.
ತಗೊಂಬ.
ದೊಡ್ಡ ಅಣ್ಣ ಕೊಡು.
Thank you ಅನ್ನು.
ಹಾ.
Thank you ಹೇಳು.
ಏ ಇಲ್ಲ.
Thank you.
ಬಿಡು, ಅದೇ ಸಾಕು. ಇನ್ನೊಂದು ಪೀಸ್ ಹಾಕ್ಕೊಡು ಚಿನ್ನು. ಅಲ್ಲಿ ಅಮ್ಮ, ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ.
ಅಲ್ಲಿ.
ಅಪ್ಪಾಜಿ ಕೊಡು, ಅಪ್ಪಾಜಿ.
ಅಣ್ಣನ್ ಕೊಡು first.
ಶಿಶಿರಿ ಕೊಡ್ರಿ.
ಅವ್ನ್ ಯಾರಿಗ್ ಕೊಡ್ಬೇಕಂತ ಇದ್ದಾಗ ಯಾರು ಇಸ್ಕೊಳ್ರಿ.
ತಗೋ. ಅವ್ರಿಗೆ ಪೀಸ್ ಏ, ಪೀಸ್ ಮಾಡು.
ಕೊಡೆ.
ಯಾರಿಗೆ?
ಯಾರಿಗೆ?
ಅಪ್ಪು ಬರ್ತ್ಡೇ ಕೇಕ್ ಕಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾವೇನು ಜಾಸ್ತಿ ಜನನೇನು ಕರೆದಿರಲಿಲ್ಲ, ಬಟ್ ನಮ್ಮ ರಿಲೇಟಿವ್ಸ್ನ ಕರೆದಿದ್ದೆ. ಅವರು ಎಕ್ಸಾಮ್ ಇದೆ ಅಂತೆಲ್ಲ ಬಂದಿರಲಿಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಬಂದವ್ರ ಜೊತೆನೇ ಖುಷಿ ಖುಷಿಯಾಗಿ ನನ್ನ ಮಗನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ನನ್ನ ಮನೆ ಕೆಲಸ ಅಲ್ಲಿ ಮಾಡ್ತಾರಲ್ವ, ಅವರು ಕೂಡ ಇಲ್ಲಿ ನಮ್ಮ ಮನೆ ನಿಯರೇನೇ ಒಬ್ರು ಇರೋದು. ಸೊ ಅವರು ಕೂಡ ಬಂದಿದ್ದರು ಅವ್ರ ಮಕ್ಕಳನ್ನ ಕರ್ಕೊಂಡು. ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಸಿಂಪಲಾಗಿ ನನ್ನ ಮಗನ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ಇವಾಗ ಎಲ್ರಿಗೂ ಕೂಡ ಕೇಕ್ ಕಟ್ ಮಾಡಿ ಕೊಟ್ಟಿದ್ದಾಯಿತು. ಇವಾಗ ನಾನು ಕೂಡ ಕೇಕ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಕೇಕ್ ಕೂಡ.
ಬಾಯ್ ಅಪ್ಪು ಕೇಕ್.
ಸಾಕಾ? ಬೇಕಾ?
ಕೇಕ್ ಹೊಡಿತದ.
ಸಾಕು ಬಿಡು, ಸಾಕು.
ಸ್ವಲ್ಪ ಸ್ವಲ್ಪ ಹಾಕು.
ಜಾಸ್ತಿ
ಬರೀ ಎಲ್ರಿಗೂ ಕೇಕ್ ತುಂಬಿಸ್ಬಿಟ್ರೆ ಊಟ ಏನ್ ತಿಂತಾರೆ?
ಇಲ್ಲ, ಹಂಗೆ ಕಳ್ಸೋಣ ಅಂತ plan.
Mister cameraman, please come and take cake.
ಇಟ್ಟಿರು.
You take, you take. Oh, fly ಮಾಡಿದ್ರ ಮೊನ್ನೆ ಚೆನ್ನಾಗಿ.
ಅದು ಫಿಕ್ಸ್ ಆದ್ಮೇಲೆ ಹೇಳೋಣ ಅಂತ ಅನ್ಕೊಂಡೇನೋ ಅಂದ್ಬಿಟ್ಟು ನಾನು ಫಾರಿನ್ ಹೊರಟ್ಬಿಟ್ಟೆ ಜೀವನು. ಏನು ಚಿನ್ನನು ಹೋಗಿಲ್ವಲ್ಲ ಸೆಂಡ್ ಮಾಡೋದಕ್ಕೆ ಅಂದ್ಬಿಟ್ಟು ಕಳಿಸ್ದೆ ಮೆಸೇಜ್, ಎಲ್ಲಿಗೆ ಜೀವನ ಅಂತ. ಆಮೇಲೆ ಪುಣೆ ಅಕ್ಕ ಅಂತ ಹೇಳಿ ಕಳಿಸ್ದೆ.
ಜಿ ಮಂಜು ಜಿ ಶಿವು ಬಂದಿತ್ತಲ್ಲ.
ಕೇಕ್ ಚೆನ್ನಾಯ್ತಾ?
ಪೈನಾಪಲ್.
ಶಿವು ಅವಾಗ ಕೇಳ್ತಿ, ಎಲ್ಲೋಗಿದ್ದು ಜೀವನು ಅಂತ. ಎಷ್ಟು ಗಂಟೆಗೆ ಬಂದಿದ್ದು ನೈಟ್ ಜೀವನ್?
ಎತ್ತಿ ಬಾಬಾ.
ಡೌಟ್ನೆಲ್ಲ ಕಾಯ್ಬಾರ್ದು, ತಕ್ಷಣ ಕ್ಲಿಯರ್.
ಅದು ಅವ್ರು ಕೇಳ್ಬೇಕು ಏನ್ ಮಾಡವ್ರೆ ಅಂತ.
Message ಮಾಡು.
ಪೇಪರ್ ಪೇಪರ್.
ಏಳುವರೆಗೆಲ್ಲ ಇಲ್ಲಿದ್ದೆ.
ಹೌದಾ?
ಎಷ್ಟು ಗಂಟೆಗೆ ಇದ್ದಿದ್ದು ಫ್ಲೈಟು?
ಫ್ಲೈಟು ಬೆಳಗ್ಗೆ ಒಂಬತ್ತು ಐವತ್ತು ಅಲ್ಲ, ಎಂಟು ಐವತ್ತೈದಕ್ಕೆ ಇತ್ತು.
ನೀವು ಹೋಗಿದ್ದು ಎಷ್ಟೊತ್ತಿಗೆ?
ಒಂಬತ್ತು ಐವತ್ತೈದಕ್ಕೆಲ್ಲ ಆಗಿತ್ತು.
ಅಲ್ಲ ಅಲ್ಲ, ಅಲ್ಲಿದ್ದೆ.
ಎಲ್ಲಿ?
ಅಲ್ಲೇನೋ ಚೆಕಿಂಗ್ ಅದು ಇದೆ ಆರು ಗಂಟೆಗೆ.
ಅವ್ರು ಬೆಳಗ್ಗೆ
ಅದನ್ನ ನಾನು ಕೇಳ್ತಾ
ಅರೈವಲ್, ಡಿಪಾರ್ಚರ್.
ಚೆಕಿಂಗ್ ಇರುತ್ತಲ್ಲ ಅದೆಲ್ಲ.
ಎರಡು ಅವರ್ ಮುಂಚೆ ಹೋಗಿ.
ಅಂತ ಹೇಳಿ ಕಾಶ್ಮೀರ್ಗೆ ಹೋಗೋಣ ನೆಕ್ಸ್ಟ್.
ಚೆನ್ನಾಗಿತ್ತು.
ನೀವು ಕಿಟಕಿಲಿ ಹಿಂಗ್ ನೋಡ್ತಿದ್ರಾ?
ನಾವು ಆ ಒನ್ ಅವರ್ ಎಷ್ಟು ಬೇಗ ಆಗೋಯ್ತು ಅಂತಾನೆ ಗೊತ್ತಾಗಲ್ಲ.
ಅಲ್ಲ, ಕಿಟಕಿ ಪಕ್ಕ ಕೂತಿದ್ರೆ ಕಿಟಕಿ ಪಕ್ಕ ವಾಚ್.
ಏ ನಾವು ಬೆಂಗಳೂರಿಂದ ರಾಮನಗರ ಹೋದಂಗೆ ಪುಣೆ ಹೊರಟೋಗಿರ್ತೀವಿ.
ಹೆಂಗೆ ಗೊತ್ತಾ?
ಜೀವನ್ ಏನ್ ಗೊತ್ತಾ, ಭೂಮಿಯ ಚಿಟ್ಟೆ ಕಾಣಿಸುತ್ತೆ.
ಹಿಂಗ್ ಎತ್ತುತ್ತಲ್ಲ, ಅವಾಗ ಏನ್ ಅನ್ಸ್ತು?
ಏ, ಒಂದ್ ಸ್ವಲ್ಪ ಜರ್ಕ್ ಹೊಡಿತದ ಕಣ, ಆಮೇಲೆ ಫುಲ್ ಸ್ಲೋ ಆಗ್ಬಿಡುತ್ತೆ.
ಎಂಟು ನಿಮಿಷದವರೆಗೂ ನಿಧಾನಕ್ಕೆ ಹೋದ ಒಂದು ಫಾರ್ಟಿಲಿ. ಆಮೇಲೆ ಸಡನ್ ಆಗಿ ರೈಸ್ ಮಾಡ್ದ, ಅವಾಗ ಸಕ್ಕತ್ತ.
ಮೇಲೆ ಹೋಗುವಾಗ
ಏ ಅದೇ ಶಿಶಿರ್, ನಾವು ವಂಡರ್ಲಾದಲ್ಲಿ ಹೋಗಿದ್ವಲ್ಲ, ಹಂಗೆ.
Roller coaster.
Thirty ಹಿಂಗ್ ಹೋಗುತ್ತೆ, ಫುಲ್ ಹಿಂಗ್ ಹೊರ್ಟೋಗಿರ್ತೀವಿ.
ನೆತ್ತಿಗೆ ಹೋಗ್ತಾ ಇರ್ತದೆ.
ಆಮೇಲೆ ಹೊಟ್ಟೆ ತೋರ್ಸೋದು, ವಾಮಿಟ್ ಬರೋ ತರ ಏನೋ ಆಗಲ್ಲ.
ನಿನ್ನನ್ ಕಳಿಸ್ಬೇಕು first.
ಮಾಮೂಲಿ ಸೀಟ್ ಮೇಲೆ ಸೋಫಾ ಮೇಲೆ ಕೂತಂಗೆ ಇರುತ್ತೆ. ನಮ್ಗೇನು ಫೀಲ್ ಆಗಲ್ಲ.
ಮೇಘನಾ, ನಂಗೆ ಕಾಶ್ಮೀರ್ ನೋಡ್ಬೇಕು ಅಂತ ಆಸೆ ಆಗ್ಬಿಟ್ಟಿದೆ.
ಫಸ್ಟ್ ಹೋಗು.
ಇವಳು ಏನಂತ ಗೊತ್ತಾ, ಬಾ ಚಿಂಟು, ನಾನು ನೀನ್ ಮುಂಬೈಗೆ ಹೋಗ್ಬಿಡೋಣ ಅಂತೆ. ಏನೋ
ಅವ್ರು ಪುಣೆಗೆ ಹೋಗೋಣ, ನಾವು ಮುಂಬೈಗೆ ಹೋಗೋಣ ಬಾ ಅಂತ.
ಹ್ಮ್.
ವೆಂಕಟೇಶ್ವರ.
ಮತ್ತೆ ತಿರುಪತಿಗೆ ಹೋಗು.
ತಿರುಪತಿಗೆ ಹೋಗೋಣ.
ನೀನ್ ಇದ್ರಲ್ಲಿ ಫ್ಲೈಟ್ಗ ಮೂರ್ ಅವರ್ ನೀನೇ ತಿರುಪತಿಗೆ ಹೋಗ್ಬೋದು.
ಅದೇ.
ಮೂರ್ ಅವರ್ ಆಗಲ್ಲ, ಐದು ಅವರ್.
ಏ, ರಾತ್ರಿ ಬರಕ್ ಮೂರ್ ಅವರ್, ಹೋಗ್ಬೇಕಾದ್ರೆ ಐದು ಅವರ್ ಆಗುತ್ತೆ.
ಮೂರ್ ಅವರ್ ಆಗಲ್ಲ ಕಣೋ, ಐದು ಅವರ್.
ನಾನು ಹೋಗಿದ್ದು.
ನಾವ್ ಅವಾಗ ಬಂದಾಗ ಮೂರ್ ಅವರ್.
ಯಾವಾಗ ನಾವು ಲಾಸ್ಟ್ ಇದಕ್ಕೆ K S D T C ಹೋದಾಗ ನೈಟ್ ಹತ್ತಿದ್ದು.
ಅಮ್ಮ ಮೂರು ಗಂಟೆಗೆಲ್ಲ ಇಳಿಸ್ತಾ.
ನಾವು ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ ಟಿ ಟಿ ಮಾಡ್ಕೊಂಡು ಐದು ಅವರ್ ಮುಳಬಾಗ್ಲಿಗೆ, ಇಲ್ಲಿಂದ ಮುಳಬಾಗ್ಲಿಗೆ ಎರಡೂವರೆ ಅವರು, ಅಲ್ಲಿಂದ ಎರಡೂವರೆ ಅವರು.
ಐದು ಗಂಟೆಗೆಲ್ಲ ಆಗೇ ತಿಂಡಿ. ಜೀವನ್ ಏನ್ ಗೊತ್ತಾ, ಟಿ ಟಿ ಹೋದ್ರೆ ಐದುವರೆಗೆ ತಿಂಡಿ.
ನಾವು ಹೋಗ್ಬೇಕು ಅನ್ಕೊಂಡಿದ್ದೀವಿ.
ಯಾ ತಿಂತ.
ಐದುವರೆಗೆ ತಿಂಡಿ, ಐದುವರೆಗೆ ತಿಂಡಿ, ಆಮೇಲೆ ದರ್ಶನ.
ಮನು, ಮನು.
ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಸೇರಿದಾಗ ಇದೇ ರೀತಿಯಾಗಿ ಯಾವುದಾದ್ರೂ ಒಂದು ಟಾಪಿಕ್ನ ಮಾತಾಡ್ತಾನೆ ಇರ್ತೀವಿ. ಸೊ ಒಂದು ಟಾಪಿಕ್ ಮುಗೀತು ಅಂದಿದ ತಕ್ಷಣ ಇನ್ನೊಂದು ಟಾಪಿಕ್ಕು, ಹಾಗೆ ಮಾತು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಆಮೇಲೆ ಮಂಜು ಅವರು ಕೂಡ ಬಂದರು, ಅವ್ರಿಗೂ ಕೂಡ ಇವಾಗ ಕೇಕ್ ಕಟ್ ಮಾಡಿ ಕೊಟ್ಟೆ. ಆಮೇಲೆ ಅವ್ರ ಜೊತೆ ಕೂಡ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೀಗೆ ನೋಡಿ ನೋಡ್ತಾ ಇದ್ದಾಗೆ ಟೈಮ್ ಆಗಲೇ ಒಂಬತ್ತು ಗಂಟೆ ಹಂಗೆ ಆಗೋಗ್ಬಿಟ್ಟಿತ್ತು. ಇನ್ನೇನು ಎಲ್ಲರೂ ಕೂಡ ಮನೆಗೆ ಹೋಗಬೇಕಲ್ವಾ. ಸೊ ನಾನು ಕೂಡ ಮಧ್ಯಾಹ್ನನೇ ಎಲ್ಲ ಅಡುಗೆನ ಪ್ರಿಪೇರ್ ಮಾಡಿದ್ದೆ, ಬಿರಿಯಾನಿ ಹಾಗೆಯೇ ಚಾಪ್ಸ್ ಮಾಡಿದ್ದೆ. ಸೊ ಇವಾಗ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಮಂಜು ಅವರೊಬ್ಬರು ಮಾತ್ರ ಕೇಕ್ ಕಟ್ ಮಾಡೋವಾಗ ಮಿಸ್ ಆಗಿದ್ದರು. ಅವ್ರು ಬಂದಿದ್ದು ಲೇಟ್ ಆಯಿತು ಆಫೀಸಿಂದ. ಸೊ ರಾಣಿ ಹೇಳಿದ್ಲು ಪರವಾಗಿಲ್ಲ ಕೇಕ್ ಕಟ್ ಮಾಡಿಸು, ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ ಅಂತ. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಆಮೇಲೆ ಕೇಕ್ ಕಟ್ ಮಾಡಿಸಿದ್ವಿ. ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡೇ ಮಂಜು ಅವ್ರು ಇಲ್ದಂತೆ ಕೇಕ್ ಕಟ್ ಮಾಡಿಸ್ಬಿಟ್ವಿ. ಆಮೇಲೆ ಊಟನೂ ಅವರು ಇಲ್ದಂತೆ ಮಾಡೋದು ಬೇಡ ಅಂತ ಅವ್ರು ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಅವರು ಕೂಡ ಬಂದ್ರಲ್ಲ, ಸೊ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋದು ಚೆನ್ನಾಗಿರುತ್ತೆ. ಸೊ ನನಗಂತೂ ಈ ರೀತಿಯಾಗಿ ಎಲ್ಲರೂ ಇದ್ದಾಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಇವಾಗ ಊಟ ಎಲ್ಲ ಮಧ್ಯಾಹ್ನನೇ ಪ್ರಿಪೇರ್ ಆಗಿದ್ದರಿಂದ ನನಗೂ ಕೂಡ ಏನೂ ಅಷ್ಟೊಂದು ಕೆಲಸ ಇರಲಿಲ್ಲ. ಮೊಸರು ಬಜ್ಜಿ ಒಂದು ಮಾಡಬೇಕಾಗಿತ್ತು, ಅದು ಒಂದನ್ನು ಪ್ರಿಪೇರ್ ಮಾಡಿಕೊಂಡು ಇವಾಗ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ.
ಏಯ್ ಊಟ ಮಾಡೋ.
ಕೂತ್ಕೊಂಡ್ಬಿಡ. ಏ ಅಪ್ಪ ಕೂಚ, ಮಮ್ಮ ಮಮ್ಮ.
ಇವತ್ತು
Sit down.
ಮಮ್ಮ ಮಮ್ಮ ತಿನ್ಬ ನೀನು.
ಅಪ್ಪ, ನೀನ್ ಕಾಡೆ ಕೂತದ ಶಿಶಿ, ಎಲ್ಲ ಮೇಲ್ ಕೂತ್ಕೊಳ್ಳೋಕಿಲ್ಲ ಶಿಶಿ.
ಫ್ರೆಂಡ್ಸ್ ಎಲ್ಲಾರು ಕೆಳಗಡೆ ಕುತ್ಕೋಬೇಕು.
ಅಯ್ಯವ್ವ, ನಾನೇ ಮೇಲ್ ಕೂಡ ಕುತ್ಕೋತೀನಿ, ನಾನೇ ಚಕ್ಕ.
ಏ ಬನ್ರಿ, ಟೇಬಲ್ ಹೇಳ್ಕೊಂಡ್ಬಿಡ್ಲಾ?
ಎಲ್ಲ ಮಾಡ್ತಾರೆ.
ಹುಷಾರು ಅಪ್ಪ.
ಇವ್ ಮೇಲೆ ಕುತ್ಕೊಳ್ರಿ ಟೈಟಾಗೆ.
ದೊಡ್ಡವನಾಗ್ಬಿಟ್ಟು ನಾಲ್ಕು ವರ್ಷ ಬರ್ತಾರೆ ಬರ್ತಾರೆ.
ಊರ್ಗ್ ಹೋಯ್ತಾನೆ ಈಗ.
ಏ ಇವ್ ನಮ್ಗೆ ಶೆಕೆ ಮಾಡ್ತಾನಪ್ಪ ಅವನು.
ಮೊನ್ನೆ ಒಬ್ಬ ಶರಣೆ ಮದುವೆ ಹೋಗಿದ್ದಕ್ಕೆ ಜಿಪ್ಪು ಹಾಕೊಳಕ್ ಒಂದು ಜಿಪ್ಪನ್ನ ಕಟ್ ಮಾಡ್ಬಿಟ್ಟವನೆ ಸುಟ್ಟು.
ಕೊಡೋ ಇದನ್ನ
ಅಮ್ಮ ಜಿಪ್ಪು ಓಪನ್ ಅಂದ. ನಾನು ಬ್ಲ್ಯಾಕ್ ಚಡ್ಡಿ ಹಾಕಿದ್ಯಲ್ವ, ನಡಿಯೋ.
ಹಾಗೆ ಕಟ್ಕೊಂಡೋಗೈತೆ.
ಮಮ್ಮ ಬ್ಲ್ಯಾಕ್ ಚಡ್ಡಿ ಹಾಕೊಂಡಿದ್ದಲ್ವ ಮತ್ತೆ. ಏನ್ ಬೇಕಮ್ಮ? ಬೊಂಬೆ ಬೇಕಾ?
ಬೊಂಬೆ ಅಲ್ಲ, ಬೆಲ್ ಬೆಲ್ಲು. ಏಯ್ ಬಿದ್ಗೆ ಹೇಳಿ ಸಖತ್ ಎತ್ಕೊಡ ಅವ್ನಿಗೇನು.
ಕರ್ಕೊಂಡ್ ಶಿಶಿ ಬಿದ್ದೋಯ್ತಾನೆ.
ಒಬ್ಬ ಈ ಕಡೆ ಬಾ ಮಗ್ನೆ.
ಬಾ ಎತ್ಕೊಡ್ತಾನೆ ಬಾ, ಶಿಶಿರ್ ಎತ್ಕೊಡ್ತಾನೆ ಶಿಶಿರ್.
ಏನಿಲ್ಲ ಅಲ್ಲಿ.
ಇದಾ, ಇದಾ.
ಈಗ ಇಲ್ಲ
ಇಲ್ಲಿ, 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 ಇಲ್ಲಿ.
ಇಸ್ಕೊಬಾ, ನಾನು ಕೊಡ್ತೀನಿ.
ಏ ಇಲ್ಲೇ ಹಾಕು.
ಹಾ, ನಿಖಿಲ್ ಔಟ್ ಅಷ್ಟೇ ಬಿಡು, ಅಪ್ಪು ಔಟ್ ಬಿಡು.
ನಾವು ಮೇಘ್ನ ನಂಗೆ ಮೂಳೆ ಇರೋದು ಹಾಕು.
ಕೊಡ್ತೀನಿ.
ಏ ಬಾರೆ ನನ್ನ ಹತ್ರ
ಸಾಕು ಬಿಡಮ್ಮ, ಜಾಸ್ತಿ ಪೀಸ್ ಹಾಕು.
ಅಪ್ಪೋ.
ಸಾಕು ಕಣಮ್ಮ, ಅಷ್ಟೇ ಅನ್ನ ಸಾಕು. ಸ್ವಲ್ಪ ಮೊಸರು ಬಜ್ಜಿ ಹಾಕು.
ತಿಂದಿಲ್ಲ ಬೆಳಗ್ಗೆ.
ಚಿಟ್ಟು ತಟ್ಟೆ ಇಸ್ಕೊ.
ತಿನ್ಲಿ ಬಿಡ ಅವನು. ಅಯ್ಯೋ.
ಚಿಟ್ಟು.
ಖಾರ ಕೂದ ಶಶಿ.
Thank you ಮೇಘ್ನಾ. ಬರೀ ಪೀಸ್
ಎಲ್ಲ ಸಂಜೆ ತಗೊಂಡೋಳ ಅಲ್ಲೇ ಒಂದ್ ರೌಂಡು.
ಅಲ್ಲ, ಕೇಕ್ ಎಲ್ಲ ತಿನ್ನಲ್ಲ, ಹೊಟ್ಟೆ ತುಂಬ.
ಐದು ಗಂಟೆ ಊಟ ಮಾಡೋಣ.
ಚಿನ್ನ, ಇಸ್ಕೊಂಡಲ್ಲ, ಹಾಸ್ಕೊ ಹೋಗು. ಅವ್ನು ಆಟ ಆಡ್ತಾ ಅವ್ನು.
ಬರ್ರಿ ಬಂಗಾರ.
ಚಿನ್ನಿ ಮೇಲೆ ಕುತ್ಕೊಂಡ್ ಚಿನ್ನಿ.
ಸೊ ಇವಾಗ ಎಲ್ರದ್ದು ಊಟ ಆಯಿತು, ಇನ್ನೇನು ಹೊರಡೋ ಟೈಮ್ ಕೂಡ ಆಯಿತು. ನೋಡಿ ನೋಡ್ತಾ ಇದ್ದಾಗೆ ಟೈಮ್ ಆಗಲೇ ನೈನ್ ಫಾರ್ಟಿ ಫೈವ್ ಆಗಿಬಿಟ್ಟಿದೆ. ಇನ್ನೂ ಲೇಟ್ ಆದರೆ ಆಮೇಲೆ ಮನೆಗೆ ಹೋಗಿ ಸೇರೋದು ಕೂಡ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹೊರಡ್ತೀವಿ ಅಂದರು. ಎಷ್ಟು ಬೇಗ ಟೈಮ್ ಹೊಟ್ಟೋಯ್ತು ಅಂತಲೇ ಗೊತ್ತಾಗಲಿಲ್ಲ.
ಈ ಮಾವು ನಾವೇ ಈ ಸಲಿ.
ಏ, ಅಲ್ಲಿ ಟೈಗರ್ಗೆ ಕೆಳಗಡೆ ಸಿದೋರು ಕೊಡೋದು.
ಯಾಕಲ್ಲ?
ಹಾಕಿ ಇನ್ನೇನ ಪೀಸ್ ಯಾರು ತಿಂತಾರೆ ಹಾಕು.
ತಿಂತಾರ ಬಿಡ್ತಾರ.
ನೀನ್ ಹಾಕಪ್ಪ, ತಿಂತಾನ.
ರಜಾ ಇದ್ದಾಗ ಬೆಳಕಲ್ಲಿ ನೋಡ್ಬೇಕು ನಾನು. ಈ ಕತ್ಲೆ ಕತ್ಲೆ ಅದಕ್ಕೆ ನಿಮ್ಮ ಅಮ್ಮ
ಕೆಳಗಡೆ ತಗೊಂಡೋಗ್ ಹಾಕು.
ಹೇಳ್ದೆ ಕೇಳ್ದೆ ಹೋಗ್ಬಿಡ್ತೀನಿ.
ಹೇಳ್ದ ಕೇಳ್ದೆ ಎಲ್ಲ ಅವ್ರು ಕೆಲಸ ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತಾರೆ.
ಹಂಗೆ ನಂಗೆ ಗೊತ್ತೇ ಇರಲ್ಲ ಎಷ್ಟೊಂದ್ ಸಲ ಹೋಗಿದ್ದೆ.
ಮತ್ತೆ ಬಂದಿರೋದ್ ನೋಡಿ.
ನಾನು ಹೋಗ್ ಬಂದೆ.
ಅಂದ್ರೆ ನೆನ್- ನೆನ್ನೆ
ನಾನು ಬೆಳಗ್ಗೆ ಬಂದು
ನೆನ್ನೆ ನೆನ್ನೆ ಓ.
ಅಲ್ಲ ಮತ್ತೆ ಅವ್ನ ಎಕ್ಸಾಮ್ ಇವಾಗ ಜಿ ಕೆ ಓದಿಸ್ಬೇಕು, ಓದೋನು ಕೇಳ್ಬೇಕು ಹೋಗಿ. ಬೆಳಗ್ಗೆ ಎದ್ದಾಗ ಬರ್ತೀನಿ ನಾನು.
ಅದು ತೋರ್ತಾ ಇಲ್ಲ. ಆ,
ಕಾಯ್ತಾ ಇರುತ್ತೆ ಪಾಪ ಬೆಳಗ್ಗೆ.
ಬಿಡು, ಬಿಚ್ಚು ಬಿಡು, ಅದು ಬೇಡ, ಅದು ಇದಾಕೋ. ಹಾಕೊಂಬಿಟ್ಟಾ? ಹಾಕೊಂಡಿದ್ರೆ ಬೇಡ ಬಿಡು.
ಅದೇ ನಾಯಿಗಳು.
ಹಾಕೊಂಡಾ? ಹಾ? ಹಾಕೊಂಡಿದ್ರೆ ಬೇಡ.
ಓಕೆ ಬಾಯ್ ಚಿನ್ನು.
ನಾ ಬಾಯ್ ಬಾಯ್.
ಬಾಯ್ ಚಿನ್ನು.
ಕ್ಯಾಮ್ರಾ ಪರ್ಸನ್ ಜೊತೆ ಜೀವನ್ ಕುಮಾರ್.
ಕ್ಯಾಮ್ರಾಮ್ಯಾನ್ ಜೊತೆ.
ಅಲ್ಲ, ಕ್ಯಾಮ್ರಾ ಪರ್ಸನ್ ಜೊತೆ, ಕ್ಯಾಮ್ರಾ ಮ್ಯಾನ್ ಅಂತ ಹೇಳಲ್ಲ, ಕ್ಯಾಮ್ರಾ ಪರ್ಸನ್ ಮೇಘನಾ ಜೊತೆ ಆ, ಜೀವನ್ ಕುಮಾರ್ ಅವರೇ. ಬಾಯ್.
ಬಾಯ್ ಬಾಯ್. ಇದ್ಯಾರಿದು? ಇದು ಯಾಕೆ ಮಂಜೂರೆ ಇಲ್ಲಿ ಬಂದು ಹಾಕೋತಾ ಇದ್ದೀರಲ್ಲ?
ಶಿಶಿರ್ನ ಇಲ್ಲೇ ಇಟ್ಕೊಂಡ್ರು.
ಅವನು ತೆಗಿಯೋದು. ತೆಗ್ದು ತೆಗೆದ್ಬಿಟ್ಟು ಕೈ ಕೊಡ್ತಾನೆ ಗಾಡಿನ.
ಒಂಥರ ಅಷ್ಟೇ ಬಿಡು. ಅಷ್ಟೇ ಏಟ್ ನೈನ್
ಈಗ ಹಾಕೊಂಡ್ಬಿಟ್ಟು.
ಹಾಂ, ಹಾಕೊಂಬಂದೆ.
ಅಮ್ಮ ಮನಿ ಪ್ಲೇಟ್ ಕೊಡ್ತೀನಿ.
ಬಾಯ್ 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 ಮಮ್ಮಿ ಅಂತ ಅಲ್ಲ, ಬಾಯ್ ಮಮ್ಮಿ ಅಂತ. ಕೌಚ ಮಂಜೂರೇ, ಹೋಗಿದ ತಕ್ಷಣ ಒಂದು ತೊಟ್ಟಿಗೆ ಹಾಕ್ಬಿಡಿ, ಬಾಟ್ಲಿಗೆ ಹಾಕ್ಬಿಡಿ.
ಏ ಇಲ್ಲ ಕಣೆ.
ಇಲ್ಲ, ಬಾಟ್ಲ್ ಹಾಕ್ಬೇಕು, ಆಮೇಲೆ ಬೇರೆ ಬಂದಾಗ ಹಾಕ್ಬೇಕು.
ಏ ಮನೆ
ಅವಳು ಹಂಗೆ ಬಿಟ್ಬಿಡ್ತಾಳೆ ಬ್ಯಾಗಲ್ಲೇನೆ.
ಸುಮ್ಮನೆ ಬಾಟ್ಲ್.
ಕೈಯಲ್ಲಿ ಇಕ್ಕೊಂಡು ಹೋಗು, ಕೈಯಲ್ಲಿ ಇಟ್ಕೊಂಡು ಹೋಗೆ. ಹಿಂಗೆ ಬ್ಯಾಗಿಗೆ ಬೇರೆ ಅದು.
ಕ್ಲೋಸ್ ಮಾಡಿದ್ರೆ ಎಲ್ಲ ಇದಾಗುತ್ತೆ, ಒಣಗೋದಂಗೆ ಬಿಸಿಗೆ.
ಹೋಗಿದ
ಹೋಗಿದ ತಕ್ಷಣ ಯಾಕೋ ಮರಿ.
ಸರಿ, ಭದ್ರವಾಗಿ ಹತ್ ಕುತ್ಕ.
ನಾಲ್ಕು ಏನು ಮಾಡ್ತಾವಳೆ, ಯಾರು ಕಾಣಿಸ್ತಿಲ್ಲ.
ಓಕೆ ಬಾಯ್.
ನಮ್ಮ ಅಮ್ಮ ಎಲ್ಗೋಯ್ತು?
ಮಂಜು ಅವರೇ, happy journey.
Manju, happy journey.
Rani, Happy journey.
ಎರಡೂನು. ಇದು ಈ ಮೊಬೈಲ್ ತಗೊಂಡಿಲ್ವಲ್ಲ?
ಅಮ್ಮೋ, ನನ್ ಬರ್ತಡೆಗೂ.
ಅಲ್ಲೇ ಇಟ್ಟು ಬಂದೆ ಮೊಬೈಲ್.
ಹ್ಮ್.
ಏನ್ನ?
ಡವ್ ಮಾಡ್ತಾವ್ರೆ ಅಪ್ಪ ಮಗಳು. ಡವ್ ಮಾಡೈತಿ. ಮೊಬೈಲ್ ಅಲ್ಲೇ ಬಿಟ್ಟು ಬಂದಾಗಿತ್ತು. ಏ ಅಲ್ಲೇ ಐತೆ ಹೋಗಿಲ್ಲ.
ಎಲ್ಲ ಮರ ತೋರ್ಸು. ಏನು?
ನಮ್ಮ ಮನೆಗೆ ಬನ್ನಿ, ಪಾರ್ಟಿ ಕೊಡ್ತಾರೆ.
ಫಸ್ಟ್ ನೀನ ಬಾ ನಮ್ಮ ಮನೆಗೆ.
ನಿಮ್ಮ ಮನೇಲಿ ಎರಡು ಸತಿ ಪಾರ್ಟಿ ಮಾಡಿದೀವಿ, ನಮ್ಮ ಮನೆಗೆ ಬನ್ನಿ.
ಯಾವಾಗ ರಾಣಿ? ಓ ಅಲ್ಲೋಡು.
ಕ್ಯಾಬ್ ಬೇರೆ ಕಿತ್ತು ಹಾಕೊಂಬಿಟ್ಟ ಅತ್ಲಾಗೆ.
ಸರಿ, ಬಾಯ್.
ಬಾಯ್ ಬಾಯ್.
ಬಾಯ್.
ರಾಣಿಯವರು ಮತ್ತು ಮಂಜೂರು ಇಬ್ಬರು ಕೂಡ ಹೊರಟರು. ಹಾಗೆಯೇ ಇವಾಗ ನಮ್ಮ ಶಿವಮಾಮ, ಉಷಾಕ, ಆಮೇಲೆ ಶಿಶಿರ್ ಕೂಡ ಹೊರಡ್ತಾ ಇದ್ದಾರೆ. ನಮ್ಮ ಶಿವಮಾಮ ಮತ್ತು ಶಿಶಿರ್ ಇಬ್ಬರು ಕೂಡ ಅಪ್ಪನ ಕರ್ಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬಂದರು. ಅವ್ನಿಗೇನಂತ ಅಂದರೆ ಶಿಶಿರ್ ಮಾತ್ರ ಹೋಗಬಾರ್ದು, ಅವನಂದರೆ ಅದೇನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ. ನಿನ್ನ ಕೇಕ್ನ ಯಾರ ಜೊತೆ ಕಟ್ ಮಾಡ್ತೀಯಾ ಅಂತ ಕೇಳಿದ್ರೆ ಶಿಶಿರ್ ಜೊತೆ ಅಂತ ಹೇಳ್ತಿದ್ದ. ಸೊ ನಾನು ಕೂಡ ಬೆಳಗ್ಗೆ ಅವ್ರಿಗೆ ಆ್ಯಕ್ಚುಲಾಗಿ ಅಪ್ಪು ಬರ್ತಡೇ ಬೆಳಗ್ಗೆ ಕಾಲ್ ಮಾಡಿ ಹೇಳಿದ್ದು, ಇವತ್ತು ಬನ್ನಿ ಅಪ್ಪು ಬರ್ತಡೇಗೆ ಅಂತ. ಹಿಂದಿನ ದಿನ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೂ ಕೂಡ ಫೋನ್ ಮಾಡೋದಕ್ಕಾಗಿರಲಿಲ್ಲ. ಸೊ ಅವರು ಬಂದಿದ್ದಂತೂ ನಂಗೆ ತುಂಬಾ ಖುಷಿ ಆಯಿತು. ಸೊ ಶಿಶಿರ್ ಮೇಯ್ನಾಗಿ ಅಪ್ಪು ತುಂಬ ತುಂಬಾ ಇಷ್ಟಪಡ್ತಾನೆ. ಯಾವಾಗಲೂ ಕೂಡ ಅಷ್ಟೇ ಶಿಶಿರ್ ಶಿಶಿರ್ ಅಂತ ಹೇಳ್ತಾನೆ ಇರ್ತಾನೆ. ಯಾರಿಗಾದ್ರೂ ಫೋನ್ ಮಾಡಿದ್ರು ಅಷ್ಟೇ ಶಿಶಿರ್ಗಾ ಅಂತ ಕೇಳ್ತಿರ್ತಾನೆ. ನಾನು ಉಷಾಕ ಅಂತೂ ಯಾವಾಗಲೂ ಹೇಳ್ತಾ ಇರ್ತೀವಿ, ಇವರಿಬ್ರಿಗೂ ಮದುವೆ ಮಾಡಿಬಿಡ್ಬೇಕು, ಒಬ್ರನ್ನೊಬ್ರು ಬಿಟ್ಟೇ ಇರಲ್ಲ, ಯಾವಾಗಲೂ ಒಟ್ಟಿಗೆ ಇರ್ತಾರೆ ಅಂತ. ಶಿಶಿರ್ಗೂ ಕೂಡ ಅಷ್ಟೇ ಅಪ್ಪು ಅಂದರೆ ತುಂಬಾ ಇಷ್ಟ.
ಇವಾಗ ಎಕ್ಸಾಮ್ ಇದೆ ಮಗ್ನೆ, ಪ್ಲೀಸ್ ಪ್ಲೀಸ್.
ನಿಮ್ಗೆ ಟೆಂತ್ ಅಲ್ಲೇ ಜಿ ಕೆ ಇರ್ಲಿಲ್ಲ.
ಚಿನ್ನು, ಇವ್ರಿಬ್ರಿಗೂ ಮದ್ವೆ ಮಾಡ್ಬಿಡೋಣ ಸುಮ್ನೆ.
ಓ ಶಿಶಿರ್ ಏನು ಯಾರ ಜೊತೆ ಕೇಕ್ ಕಟ್ ಮಾಡ್ತೀಯ ಅಂದ್ರೆ ಶಿಶಿರು ಶಿಶಿರ್ ಜೊತೆ ಕೇಕ್ ಕಟ್ ಮಾಡ್ತಾರಂತೆ.
ಶಿವ ಅನ್ನಲ್ಲ ಅವನು, ಶಿಶಿರ. ಶಿ ಯಾರು ತಂದ್ರೆ ಬಂದಾಗೆಲ್ಲ ಇಟ್ಕೊಂಡ್ ಕೊಡ್ತಾನೆ.
ಇಶಿ ಇಶಿ ಮಾಡ್ಕೊಂಡ್ ಬಂದ್ಬಿಟ್ಟು ಕರ್ಕೊಂಡ್ ಬಂದ್ಬಿಡ್ತೀನಿ ಅವನ್ನ.
ಇಲ್ಲಿ ಅವನು ಆ ಮಾಡ್ಬಿಟ್ಟವನ, ಇರು ತೊಳ್ಕೊ ಬರ್ತೀನಿ ಹೋಗಿ. ಹಾ,
ಏನು?
ಸರಿಯಾ? ಬಾಯ್.
ಬಾಯ್.
Bye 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 bye.
Bye bye, good night.
Exam ಯಾವಾಗ Last?
Good night. Sweet dreams. ಯಾವ ಡ್ರೀಮ್ ಇಲ್ಲ.
ನಾವು ಮುಂದೆ ನೋಡಿ ಫ್ರೆಂಡ್ಸ್.
ಅಪ್ಪು ಖುಷಿ ಆಯ್ತಾ ಕೇಕ್ ಕಟ್ ಮಾಡಿಸಿದ್ದು? ಖುಷಿ ಆಯ್ತಾ ನನ್ನ ಮಗನೇ? ಆಯ್ತು ಹೋಗು. ಸೊ ಫ್ರೆಂಡ್ಸ್, ನನ್ನ ಮಗನ ಬರ್ತಡೇ ಇವತ್ತು ಈ ರೀತಿಯಾಗಿತ್ತು. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ತುಂಬ ಬ್ಯುಸಿಯಾಗಿದ್ವಿ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಟೈಮ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಇವತ್ತಂತೂ. ಸೊ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ವಿ. ಬಟ್ ಏನಂತ ಅಂದರೆ ಕರೆಕ್ಟಾಗಿ ಒಂದು ಫೋಟೋ ಸಮೇತ ತಗ ತೊಗೊಳಕ್ಕಾಗಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲೇ ಕೇಕ್ ಕಟ್ಟಿಂಗ್ ಎಲ್ಲನೂ ಆಗೋಯ್ತು. ಬಟ್ ಓಕೆ ಫೈನ್, ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ ನಾನು, ನನ್ನ ಮಗ ಜೀವನ್ ಎಲ್ಲರೂ. ಸೊ ಸೊ ನನ್ನ ಮಗನಿಗೆ ಮಾಷಾ ಬೇರ್ ಅಂತ ಅಂದರೆ ತುಂಬ ತುಂಬಾ ಇಷ್ಟ. ಸೊ ಯಾವಾಗಲೂ ಕೂಡ ಅದನ್ನು ನೋಡ್ತಾ ಇರ್ತಾನೆ ಅವನು. ಹಾಗಾಗಿ ಯಾವಾಗಲೂ ಹೇಳ್ತಾನೆ ಇದ್ದ, ಅಂದರೆ ಇದು ಇವಾಗಿಂದ ಅಂತ ಅಲ್ಲ, ಆಲ್ಮೋಸ್ಟ್ ಒಂದು ಒನ್ ಮಂತ್ ಆರ್ ಟೂ ಮಂತಿಂದ ಅವ್ನು ಕೇಳ್ತಾನೆ ಇದ್ದ, ಮಮ್ಮಿ ಬರ್ತಡೇಗೆ ಮಾಷಾ ಕೇಕ್ ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಮ್ಗೆ ಹೇಗಾಗುತ್ತೋ ಹಾಗೆ ಒಂದು ಸ್ವಲ್ಪ ಪ್ಲ್ಯಾನ್ನ ಶೇರ್ ಮಾಡ್ಕೊಂಡ್ವಿ. ಈಗೇನೆ ಆರ್ಡರ್ ಕೊಡೋಕೆ ಹೋದಾಗ ಕೇಕ್ ಆರ್ಡರ್ನ ಅವರು ಓಕೆ ಫೈನ್ ಮಾಡಿ ಕೊಡ್ಬೋದು ಅಂತ ಹೇಳಿಬಿಟ್ಟು ಅವರು ಒಂದಷ್ಟು ಐಡಿಯಾಸ್ನ ಶೇರ್ ಮಾಡಿಕೊಂಡ್ರು. ಆಮೇಲೆ ನಾವು ಕೂಡ ಒಂದು ಫೋಟೋನ ಕೊಟ್ಬಿಟ್ಟು ಅವ್ರಿಗೆ ಈ ರೀತಿಯಾಗಿ ನಾವು ಕೇಕ್ನ ಕಸ್ಟಮೈಸ್ ಮಾಡಿಸಿದ್ವಿ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಯಿತು ನಮಗೂ ಕೂಡ. ತುಂಬಾ ಕಡಿಮೆ ಖರ್ಚಿನಲ್ಲಿ ಅವ್ನು ಇಷ್ಟಪಟ್ಟಂಗೆ ಮಾರ್ಷಾ ಕೇಕ್ನ ಮಾಡಿಸಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಡೆಕೋರೇಷನ್ ಎಲ್ಲ ಬಂದುಬಿಟ್ಟು ನಾವು ಕೂಡ ಸಿಂಪಲಾಗೇ ಮಾಡಿದ್ದೀವಿ. ತುಂಬ ಏನು ಹಾಗೆ ಹೀಗೆ ಅಂತೆಲ್ಲ ಏನೂ ಇಲ್ಲ ಅಲ್ಲ, ತುಂಬ ಸಿಂಪಲಾಗಿ ನಾವೇ ಒಂದು ಈ ರೀತಿಯಾಗಿ ಮಾಡಿದಾಗ ನಮಗೆ ಖುಷಿ ಆಗುತ್ತೆ. ನಮ್ಮ ಮಗನ ಬರ್ತಡೇನ ನಾವು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ, ನಾವೇ ಡೆಕೋರೇಟ್ ಮಾಡಿದ್ವಿ ಅಂತ. ಸೊ ಈ ರೀತಿಯಾಗಿ ಮಾಡಿದ್ದೀನಿ ಅಷ್ಟೇನೆ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ಸ್ವಲ್ಪ ಕಲರ್ ಅಲ್ಲಿ ನಂಗೊಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ ರೀತಿ ಕಲರ್ ಕಾಂಬಿನೇಷನ್ ಮಾಡಬೇಕು ಅಂತೆಲ್ಲ. ಆಮೇಲೆ ಜೀವನ್ಗೆ ಒಂದಷ್ಟು ಫೋಟೋಸ್ನ ಸೆಂಡ್ ಮಾಡಿದ್ದೆ ಪಿಂಟ್ರೆಸ್ಟಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು. ಸೊ ಅದ್ರ ಪ್ರಕಾರದಲ್ಲಿ ಅವರು ಕೂಡ ಈ ರೀತಿಯಾಗಿ ಬಲೂನ್ಸ್ ಎಲ್ಲ ತೊಗೊಂಡು ಬಂದರು. ಆಮೇಲೆ ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ದೀವಿ ಅಷ್ಟೇ. ಸೊ ಅಪ್ಪುಗಂತೂ ಬಲೂನ್ ಅಂದರೆ ತುಂಬ ತುಂಬಾ ಇಷ್ಟ. ಮಕ್ಳಿಗೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ ಬಲೂನ್ಸ್ ಅಂದರೆ. ಸೊ ಈ ರೀತಿಯಾಗಿ ಮಾಡಿದ್ವಿ. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ನಾವು ಅಪ್ಪು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ ಈ ರೀತಿಯಾಗಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.